Audio Jungle.
ಕೆಲಸದವರು ಬೆಳಿಗ್ಗೆ ಬಂದಿದ್ದಾರೆ, ಇಂಥ ಮಾಡ್ತಾರ, ಹೋಗಿ ನೋಡಿ ಬರಬೇಕು. ಕ್ರಿಸ್ಮಸ್ ಎಲ್ಲ ಬಂತಲ್ಲ, ಮನೆ ಪರಿಸರ ಎಲ್ಲ ಕ್ಲೀನ್ ಆಗಬೇಕು. ಅವಳು ಎಲ್ಲಿದ್ದಾಳ? ಕೆಲಸದವರು ಏನು ಮಾಡ್ತಾರ? ಲಾಯ್ಕ್ ಮಾಡ್ತಾ ಇರ್ಪಲೆ. ಕ್ರಿಸ್ಮಸ್ಗೆ ಪೂರ ಕ್ಲೀನ್ ಅವಳು ಜಾಲು ಪರಿಸರ ಪೂರ. ಹಾ, ನೀವೇನು ಮಾಡೋದಿಲ್ಲ? ಬೇಗ ಗುಡಿಸ್ಬೇಕು, ಕ್ಲೀನ್ ಆಗಿದೆ ಇವತ್ತು. ಊಟಕ್ಕೆ ಪದಾರ್ಥ ಎಲ್ಲ ಒಳ್ಳೇದಿತ್ತ ಇವತ್ತು ಊಟ ಮಾಡಿ?
ಒಳ್ಳೇದಿತ್ತು ಅಜ್ಜಿ.
ಒಡ್ಡೆ ಮೀನಲ್ಲ?
ಒಳ್ಳೇದಿತ್ತು.
ಹೌದು ಹೌದು. ಮೀನಿಗೆ 200 ರೂಪಾಯಿ.
ಅಜ್ಜಿ ಊಟ ಆಯ್ತಾ?
ಇಷ್ಟು ಸಣ್ಣ ಮೀನಲ್ಲ.
ಅಜ್ಜಿ ಊಟ ಆಯ್ತಾ?
ಅಜ್ಜಿ ಅಜ್ಜಿ, ನಾನು ಯಾರು ಅಜ್ಜಿಯ ನಿನಗಿಂತ? ನಾನು ಸಣ್ಣವಳಲ್ಲ ನಿನಗಿಂತ 10-20 ವರ್ಷ. ನೀನು ಅಜ್ಜಿ.
ಮುದುಕಿ.
ಏನ್ ಹೇಳಿದ್ಯಾ ನನಗೆ?
ಮುದುಕಿ.
ಯಾರು ಮುದುಕ? ನಾನು ನನ್ನ ದೊಡ್ಡ ಮಗಳಿಗೆ ಒಂದು ಮಗು ಆಗಿದೆ, ಗಂಡು ಮಗು. ನೀನೇನು ಮಾತಾಡುದಿಲ್ಲ ಕಮಲ? ಅಂದೇ ಬಚ್ಚಿನ ಇದೆ. ಬೊಕ್ಕ ಬೈಯಾಗ ಗೋಳಿ ಬಜ್ಜಿ ಎಲ್ಲ ಚಾಲ ಕೊಡ್ತಾ.
ಮುದುಕಿ ನನ್ನ ಕಾಣಕ್ಕಾಗ ಆಗುದಿಲ್ಲ.
ಮಗಳಲ್ಲಿ ಹೋಗಿದೆ, ಬರ್ಲಿಲ್ಲ ಅವಳು. ಇಲ್ಲಿ ಬಾರ.
ನಿಮಗೆ ಬಾಯಾರಿಕೆ ಆಗುದಲ್ಲ, ಸ್ವಲ್ಪ ನೀರು ಕುಡಿಯಿರಿ. ಹೇಗೆ ಕೆಲಸ ಆಗ್ತದೆ?
ಆಗ್ತದೆ ಕೆಲಸ.
ಅಜ್ಜಿ ಬಂದ್ರಾ?
ಬಂದು ಹೋಯ್ತು.
ಎಂತ ಹೇಳಿದ್ರು?
ಅಜ್ಜಿ ಹೇಳಿದ್ರು, ಬಂದು ಹೇಳಿದರೆ ಕೆಲಸ ಎಲ್ಲ ಒಳ್ಳೇದು ಮಾಡಿ ಮತ್ತೆ ಎಲ್ಲ ಚಂದ ಮಾಡಿ ಗುಡಿಸಬೇಕು ಅಂತ ಹ್ಮ್.
ಅದು ಹಾಗೇನೆ ಹೇಳುದು. ನೀವು ಟೆನ್ಷನ್ ಮಾಡಬೇಡಿ ಅದರದ್ದೆಲ್ಲ. ಅದು ಎಂತ ಕೂಡ ಹೇಳಿ.
ಆಯ್ತು.
ಕೆಲಸ ಮಾಡಿ.
ಆಯ್ತು.
ನಿಮ್ಮ ಹತ್ರ ಎಲೆ ತಂಬಾಕು ಉಂಟಾ?
ಉಂಟು.
ನನಗೆ ಸ್ವಲ್ಪ ಕೊಡಿ.
ಈ ರೇಪ ಆಗ್ತದೆ.
ನಾನು ಇತ್ತೆ ಬರ್ತೀನಿ.
ನನ್ನ ಜೋಕುಲು ಎಂತಲ್ಲ?
ಜೋಕು ಹುಷಾರುಲ್ಲೇರು.
ಕಂಡನೆ?
ಕಂಡನೆ ಗೋಡೆ ಪೂರ ಹುಷಾರುಲ್ಲೆ.
ಅಂದ.
ಒಕ್ಕ.
ಒಣಸಂಡ?
ಒಣಸ್ ಮಾತ್ರ.
ದಾದ ಕಟ್ಟು?
ಕಟ್ಬು ಮೀನು.
ಅಂದ, ಒತ್ತು ಕಣದನು?
ಅವು ಮೂರು ಬಿದ್ದಿರೋದು.
ಅಂದ, ಎಂಚ ಕಿಲೋಕ್ಕು?
ಕಿಲೋಕ್ಕೆ 250 ರೂಪಾಯಿ.
ಅಂದ.
ಬಚ್ಚರ ಬೋಲು ತಿನ್ತೀನಿ, ತಿನ್ಲೆ.
ಅಲ್ಲ, ನೀನು ಇವರೊಟ್ಟಿಗೆ ಮಾತಾಡ್ಲಿಕ್ಕೆ ಬಂದು ಕೂತ್ಕೊಂಡಿದ್ಯಾ?
ಹೌದು.
ಏನು ಕೆಲಸ ಮಾಡ್ಲಿಕ್ಕಿಲ್ಲ ಹಾಗಾದ್ರೆ?
ಕೆಲಸ ಅವರು ಮಾಡಿ ಆಯ್ತು, ಅವ್ರಿಗೆ ಸ್ವಲ್ಪ
ಈಗ ಅರ್ಧ ಗಂಟೆ ಆಗುವಾಗ ಅವರು ಹೋಗ್ತಾರೆ ಕೆಲಸ ಮುಗಿಸಿ.
ಅವರಿಗೆ ಸ್ವಲ್ಪ ಎಲೆ ತಂಬಾಕು ತಿನ್ಬೇಕಂತ.
ಓಹೋ, ನೀನು ಹೋಗು, ಚಾ ಮಾಡು ಹೋಗು.
ಚಾ ಮಾಡುವ.
ಬಾರಿ ಮಾತಾಡ್ತೀವಿ ಒಟ್ಟಿಗೆ ಸೇರಿ. ನಿಮಗೆ ಕೆಲಸ ಮಾಡ್ಲಿಕ್ಕೆ ಆಗುದಿಲ್ಲ ಟೈಮಿಗೆ?
ಕೆಲಸ ಮಲ್ಪಂದೆ ಬೊಕದನ್ನು ಕೆಲಸ ಮಾಡ್ತಾ ಬಚ್ಚಿದ ತಿನ್ನೋಡುಂತೆ. ಬಚ್ಚಿದ ತಿಂದು ಪಾತ್ರೆ ಇದ್ದು ಬಚ್ಚಿದ ತಿನ್ಕೊಂಡು ಬೊಕ್ಕ ಬೇಲೆ ಬರ್ತದೆ.
ಇನ್ನು ಏನು ತೂಪುನಾಗ ಪೂರ ಕುಲ್ಲು ಒಂದು ಪಾತ್ರೆ ಒಂದು ಪೇರಿ ಇಡೀ ದಿನ.
ಪಾತ್ರೆ ಎಲ್ಲ ಬೊಕ್ಕದ.
ಈ ಬೋಲದಿ, ಈ ಉಲಾಯಿ ಬೋಲದಿ ನಿಮ್ಮಲ್ಲಿ ಹೊರ್ತಿರ್ತನೆ ಯಾವ ಪತಂಗ ಆಕಾರ.
ಮೂಲತ್ತಿನ ಬೇತ ತಿಕ್ಕಲ ಬೇಲೆ ಅಂಡೆ ನಿಕುಲ್ನೇ ಬೇಲೆ ಹತ್ತಿ.
ಬಾರಿ ಪಾತ್ರೆ.
ಪಾತ್ರೆ ಉಂಡೆ.
ಹಾ.
ಮಾತಾ ತಿಕ್ಕಲ ಬೇಲೆ ಉಂಡು.
ಎಂಕಲ ಮಾತಾದಿಕ್ಕಲ್ಲ ಬೇರೆ ದಕ್ಕಲ ಎತ್ತಿನ ಬರ್ಪೇರು ಮೂರು ಬೇಲೆ ಅಲ್ಪರ ನಿಖಿಲ ಎಂಚಿನ.
ಎಂಚ ಕಿರಿಕಿರಿ ಬರ್ತದೆ?
ಕಿರಿ ಕಿರಿ ದಾಲ ಮಾತಿರ್ತೇನೆ ಇತರ ವಿಷಯ ಮಾತನ್ನ ಇಡೀ ದಿನ ಪಟ್ಟಕ ಹಾಕೊಂಡು ಕುಲ್ಲು ನತ್ತೆ.
ಹಾಕಂದೆ.
ಬೆಳಿಗ್ಗೆ ಸಪೂರ ಉರಿತಿದ್ದು, ಗ್ಯಾಸ್ ಖಾಲಿಯಾಗಿದೆ. ಶ್ಯೆ, ಏನು ಮಾಡುದು ಈಗ? ಚಾಗೆ ನೀರು ಇಟ್ಟಿದ್ದೇನೆ. ಶೇ, ಈಗ ಅಮ್ಮನ ಹತ್ರ ಹೇಳಿದ್ರೆ ಅಮ್ಮ ಈಗ ಬೈತಾರೆ. ಶೇ, ಏನು ಮಾಡುದು ಈಗ ನಾನು? ಗ್ಯಾಸ್ ಬುಕ್ ಮಾಡಿ ಬರ್ತೇನೆ. ಅಮ್ಮ, ಗ್ಯಾಸ್ ಖಾಲಿಯಾಗಿದೆ ಅಮ್ಮ.
ಅದು ಈಗ ಮೊನ್ನೆ ಅಷ್ಟೆಲ್ಲ ಬುಕ್ ಮಾಡಿದ್ದು.
ಹೌದು, ಎಲ್ಲ ಅದ್ರೆಲ್ಲ ಗ್ಯಾಸಲ್ಲಿ ಮಾಡ್ಬೇಕಲ್ಲ.
ನಿನಗೆ ಸ್ವಲ್ಪ ಒಲೆ ಉರಿಸಿ ಅಡಿಗೆ ಮಾಡ್ಲಿಕ್ಕೆ ಆಗುದಿಲ್ವಾ? ನಿಂಗೆ ಎಲ್ಲ ಗ್ಯಾಸ್ ಅಲ್ಲೇ ಬೇಕು.
ಅದು ನನಗೆ ಗೊತ್ತಾಗುದಿಲ್ಲ ಒಲೆ ಎಲ್ಲ ಉರಿಸ್ಲಿಕ್ಕೆ.
ಶ್ಯೆ, ಎಂತ ಮಾತಾಡ್ತೀಯ ನೀನು? ನಾವೆಲ್ಲ ಹಾಗೆ ಮಾಡಿ ಅಲ್ವಾ ಮುಂದೆ?
ಅದು ಮಾಡ್ತಿದ್ರು, ಈಗ ನನ್ಗೆ ಅದು ಬರುದಿಲ್ಲ ಮಾಡ್ಲಿಕ್ಕೆ.
ಮುಂಚೆ ಎಲ್ಲ ನಾವು ಇದು
ಬೊಂಬೈಯಲ್ಲಿ ಗ್ಯಾಸಲ್ಲೇ ಅಡಿಗೆ ಎಲ್ಲ ಮಾಡ್ತಿದ್ದೆ ಅಮ್ಮ, ಕಟ್ಟಿಗೆಯಲ್ಲಿ ಮಾಡಿ ನನಗೆ ಅಭ್ಯಾಸ ಇಲ್ಲ ಅಮ್ಮ.
ಕಟ್ಟಿಗೆಯಲ್ಲಿ
ನಾನು ಒಂದು ತಿಂಗಳು ಬಂದೆ ನಿಲ್ಲಿಕ್ಕೆ, ನಿಮ್ಮ ಕಿರಿಕಿರಿ ಅಮ್ಮ ನನಗೆ.
ಒಂದು ದಿನ ಎರಡು ದಿನ ಇಡೀ ಗ್ಯಾಸಲ್ಲೇ ಮಾಡಿದ್ರೆ ಆಗ್ತದ? ಒಂದು ಸ್ವಲ್ಪ ಒಲೆಯಲ್ಲಿ ಇಡಬೇಕು, ಸ್ವಲ್ಪ ಗ್ಯಾಸಲ್ಲಿ ಇಡಬೇಕು. ಚಾನು ಮತ್ತು ಪದಾರ್ಥ ಎಲ್ಲ ಒಮ್ಮೆ ಬಿಸಿ ಮಾಡಲಿಕ್ಕೆ ಮಾತ್ರ ಗ್ಯಾಸ್ ಯೂಸ್ ಮಾಡು ನೀನು. ಉಳಿದ ಟೈಮಲ್ಲಿ ಎಲ್ಲ ಅನ್ನ ಎಲ್ಲ ಇದು ಒಲೆಯಲ್ಲಿ ಮಾಡು. ಕಟ್ಟಿಗೆ ಉಂಟಲ್ಲ, ಎಷ್ಟು ಬೇಕಾದ್ರೂ ತೋಟದಲ್ಲಿ.
ಬುಕ್ ಮಾಡುವ ಅಮ್ಮ.
ಕೆಲಸದವ್ರ ಹತ್ರ ಹೇಳಿ ನಾಳೆ ಕಟ್ಟಿಗೆ ಎಲ್ಲ ಹಾಕಿಸುವ. ಆ ಬುಕ್ ಮಾಡು, ಹಣ ಕೊಡ್ತೇನೆ.
ಬುಕ್ ಮಾಡ್ಬೇಕಮ್ಮ?
ಹಾ, ಮಾಡು ಮಾಡು.
ಮೆಸೇಜ್ ಬಂದಿದೆ, ಇವತ್ತು ಗ್ಯಾಸ್ ಬರ್ತದೆ.
ಯಾರಿದ್ದೀರಿ?
ಯಾರಿದ್ದೀರಿ? ಗ್ಯಾಸ್ ಬಂದಿದೆ.
ಗ್ಯಾಸ್ ಬಂತಾ?
ಹೌದು.
ಅಮ್ಮ, ಗ್ಯಾಸ್ ಬಂತು. ಗ್ಯಾಸಿಗೆ?
850.
ಅಮ್ಮನಿಗೆ ಹೇಳ್ತೀನಿ. ಅಮ್ಮ, ಗ್ಯಾಸ್ಗೆ ಹಣ?
ಗ್ಯಾಸಿನವನು ಬಂದ, ಬೊಬ್ಬೆ ಆಗ್ತಾ ಇದ್ದ. ಗ್ಯಾಸಿನ ಹಣವ ಎಷ್ಟಂತೆ?
850.
ಓ, ಈಗ ಹಣ ಇಲ್ಲಲ್ಲ, ನಾನು ಎಂತ ಮಾಡುದು? 500 ರೂಪಾಯಿ ಇರುದು. ಅವನು ನಿನ್ನ ಅಣ್ಣ ಬಂದಿದ್ದಾನ? ಬರ್ತಾನೆ ಅವನು.
ಇನ್ನು ಬರಬೇಕು. ಓ, ಅಣ್ಣ ಬಂದ. ಗ್ಯಾಸಿಗೆ ಹಣ ಇಲ್ಲ ಅಣ್ಣ. ಅಮ್ಮನ ಹತ್ರ ಸಹ ಹಣ ಇಲ್ಲಂತೆ.
ಹೌದಾ? ಗ್ಯಾಸ್ ಬಂತಾ?
ಬಂದಿದೆ, ಹೌದು.
ಗೂಗಲ್ ಪೇ ಉಂಟಲ್ಲ?
ಹೌದು, ಉಂಟು.
ಹಾ, ಮಾಡುವ. ಗೂಗಲ್ ಪೇ ಮಾಡ್ಬೋದು. ಎಷ್ಟಾಯ್ತು? ಎಷ್ಟಾಯ್ತು?
850.
ಎಂಟಾಯ್ತು?
ಹೌದು. ಸ್ಕ್ಯಾನರಾ, ಫೋನ್ ನಂಬರ್ ಹೇಳ್ಬೇಕು?
ಫೋನ್ ನಂಬರ್, phone number.
7899.
ಒಂದು ನಿಮಿಷ. ಹಾಂ, 78 99, ಹಾಂ.
58.
58, ಹಾಂ.
98.
98.
03.
03. ಬಂತ ನೋಡಿ.
ಬಂತು, thanks.
ಹಾಂ, ಸರಿ.
ಬರ್ತೇನೆ.
ಆಯ್ತು.
ಆಯ್ತಲ್ಲ ಕೆಲಸ?
ಆಯ್ತಲ್ಲ, ಸಾಯಂಕಾಲ ಆಯ್ತಲ್ಲ.
ಹೌದು, ಇವತ್ತು ಫುಲ್ ಮೋಡ, ಮಳೆ ಬರ್ತಾ ಉಂಟಲ್ಲ.
ಹೌದು, ಸಿಡಿಲು ಬರ್ತದೆ.
ಹೌದಲ್ಲ.
ಮಿಂಚು ಬರ್ತದೆ.
ಒಳ್ಳೆ ಮಾಡಿ ಕೆತ್ತಿ, ಚಂದ ಆಗ್ಬೇಕು.
ಆಯ್ತು ಆಯ್ತು ಮೇಡಮ್.
ನಾಳೆ ಬರ್ತೀರಾ?
ನೋಡುವ.
ನಾಳೆ ಕೆಲಸಕ್ಕೆ ಬನ್ನಿ. ನಾಳೆ ಆ ಕಡೆ ಎಲ್ಲ ತೆಗಿಬೇಕು ಫುಲ್ಲು. ಕ್ರಿಸ್ಮಸ್ ಬರ್ತದಲ್ಲ, ಎಲ್ಲ ಕ್ಲೀನ್ ಆಗ್ಬೇಕು.
ನೋಡುವ ನೋಡುವ. ಮಳೆ ಬಂದ್ರೆ ಬರುದಿಲ್ಲ.
ಮಳೆ ಬಂದ್ರೆ ಬರಬೇಡ. ಮಳೆ ಬಂದು ಫೋನ್ ಮಾಡಿ ಹೇಳಿ ಎಂತ ವಿಷಯ ಅಂತ, ಆಯ್ತಾ? ಮಳೆ ಫೋನ್ ಮಾಡಿ ಹೇಳಿದ್ರೆ ನಾನು ಮತ್ತೆ ನಾಳ್ದು ಮತ್ತೆ ನನ್ನ ಮಗನ ಮನೆಗೆ ಹೋಗ್ತೇನೆ.
ಆಯ್ತು.